ಎಲ್ಲರಿಗೂ ನಮಸ್ಕಾರ. ಏನೋ ನಿನ್ನಾಟವೋ ಶಿವನೇ, ಏನೋ ನಿನ್ನ ಮಾಯವೋ ಎಂಬ ಈ ಜಾನಪದ ಗೀತೆಯನ್ನು ಎಲ್ಲರೂ ಕಡೆವರು ಕೇಳಿ ಆನಂದಿಸಿ ಆಶೀರ್ವದಿಸಿ. ಏನೋ ನಿನ್ನಾಟವೋ ಶಿವನೇ, ಏನೋ ನಿನ್ನ ಮಾಯವೋ, ಏನೋ ನಿನ್ನಾಟವೋ ಶಿವನೇ, ಏನೋ ನಿನ್ನ ಮಾಯವೋ. ನಿನ್ನ ಈ ಮಾಯದಾಟಕ್ಕೆ ಈ ಮಾನವನ ಸೃಷ್ಟಿಸಿ, ಈ ಮಾನವರ ನೀನಾಡಿಸೋ ಮಾಯದ ಗೊಂಬೆ ಮಾಡಿದೆಯಲ್ಲೋ. ಈ ಮಾನವರ ನೀನಾಡಿಸೋ ಮಾಯದ ಗೊಂಬೆ ಮಾಡಿದೆಯಲ್ಲೋ. ಏನೋ ನಿನ್ನಾಟವೋ ಶಿವನೇ, ಏನು ನಿನ್ನ ಮಾಯವೋ. ನಿನ್ನ ಈ ಮಾಯದಾಟಕ್ಕೆ ಈ ಮಾನವರ ಸೃಷ್ಟಿಸಿ, ಈ ಮಾನವರ ನೀನಾಡಿಸೋ ಮಾಯದ ಗೊಂಬೆ ಮಾಡಿದೆಯಲ್ಲೋ. ಈ ಮಾನವರ ನೀನಾಡಿಸೋ ಮಾಯದ ಗೊಂಬೆ ಮಾಡಿದೆಯಲ್ಲೋ. ಮಾಯಕಾರನೆ ನೀನಾಡಿಸೋ ಮಾಯದಾಟದ ಮುಂದೆ ಈ ಮಾನವರ ಆಟ ಎಂದು ನಡೆಯದೋ. ಮಾಯಕಾರನೆ ನೀನಾಡಿಸೋ ಮಾಯದಾಟದ ಮುಂದೆ ಈ ಮಾನವರ ಆಟ ಎಂದು ನಡೆಯದೋ. ನಡೆಸಲೋದ ಈ ಮಾನವರ ಹರಗಳಿಗೆ ನೀನು ಉಳಿಸುವೆಯೇನೋ. <laughs> ನಡೆಸಲೋದ ಈ ಮಾನವರ ಹರಗಳಿಗೆ ನೀನು ಉಳಿಸುವೆಯೇನೋ. ಈ ಮಾನವರ ಒಬ್ಬೊಬ್ಬರ ಬಾಳಿನಲ್ಲೂ ಒಂದೊಂದು ಮಾಯದಾಟ ಆಡುವೆಯಲ್ಲೋ. ಈ ಮಾನವರ ಒಬ್ಬೊಬ್ಬರ ಬಾಳಿನಲ್ಲೂ ಒಂದೊಂದು ಮಾಯದಾಟ ಆಡುವೆಯಲ್ಲೋ. <laughs> ಈ ಮಾನವರೆಂಬ ನರಹುಳುಗಳ ನಿನ್ನ ಎದುರು ನಿಂತರೆ ಈ ನರಹುಳುಗಳು ಅರಗಳಿಗೆ ನೀನು ಉಳಿಸುವೆಯೇನೋ. ಈ ಮಾನವರೆಂಬ ನರಹುಳುಗಳು ನಿನ್ನ ಎದುರು ನಿಂತರೆ ಈ ನರಹುಳುಗಳ ಹರಗಳಿಗೆ ನೀನು ಉಳಿಸುವೆಯೇನೋ? ಈ ಮಾನವರೆಂಬ ನರಹುಳುಗಳ ಶಿವನೇ ಅರಗಳಿಗೆ ನೀನು ಉಳಿಸುವೆಯೇನೋ? ಶಿವನೇ, ಇದು ನಿತ್ಯ ನಿನ್ನ ಅಡಿಗಳಲ್ಲಿ ನಡೆಯೋ ಈ ಮಾನವರ ಬಾಳಲ್ಲವೇನೋ? ಶಿವನೇ, ಇದೆ ನಿತ್ಯ ನಿನ್ನಡಿಗಳಲ್ಲಿ ನಡೆಯೋ ಈ ಮಾನವರ ಬಾಳಲ್ಲವೇನೋ? ಶಿವನೇ, ಇದೇ ನಿತ್ಯ ನಿನ್ನಡಿಗಳಲ್ಲಿ ನಡೆಯೋ ಈ ಮಾನವರ ಬಾಳಲ್ಲವೇನೋ? ಶಿವನೇ, ಇದೆ ನಿತ್ಯ ನಿನ್ನಡಿಗಳಲ್ಲಿ ನಡೆಯೋ ಈ ಮಾನವರ ಬಾಳಲ್ಲವೇನೋ? ಏನೋ ನಿನ್ನಾಟವೋ ಶಿವನೇ, ಏನೋ ನಿನ್ನ ಮಾಯವೋ? ನಿನ್ನ ಮಾಯದಾಟಕ್ಕೆ ಈ ಮಾನವರ ಸೃಷ್ಟಿಸಿ ಈ ಮಾನವರ ನೀನಾಡಿಸೋ ಮಾಯದ ಗೊಂಬೆ ಮಾಡಿದೆಯಲ್ಲೋ. ಈ ಮಾನವರ ನೀನಾಡಿಸೋ ಮಾಯದ ಗೊಂಬೆ ಮಾಡಿದೆಯಲ್ಲೋ. ಈ ಮಾನವರ ನೀನಾಡಿಸೋ ಮಾಯದ ಗೊಂಬೆ ಮಾಡಿದೆಯಲ್ಲೋ. ಈ ಮಾನವರ ನೀನಾಡಿಸೋ ಮಾಯದ ಗೊಂಬೆ ಮಾಡಿದೆಯಲ್ಲೋ.